ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಸೋಷಿಯಲ್ ಮೀಡಿಯಾ ಅನ್ನೋ ಜಮಾನ ಶುರುವಾದ ಮೇಲೆ ಎಲ್ರ ಬದುಕು ಮೂರಾ ಬಟ್ಟೆಯಾಗಿದೆ. ಇಲ್ಲಿ ಕಂಡೋರ್ ಬದುಕನ್ನ ಹರಾಜ್ಗಿಟ್ಟು ಮಜಾ ತೆಗೆದುಕೊಳ್ಳೋರೇ ಜಾಸ್ತಿ. ಯಾರ್ ಬದುಕು ಏನಾದ್ರೇನಂತೆ, ನಾವು ಖುಷಿಯಾಗಿದ್ರೆ ಸಾಕು, ನಾವು ಸುಖವಾಗಿದ್ರೆ ಸಾಕು ಅಂತ ತಮ್ಮ ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋರೇ ಜಾಸ್ತಿ. ಸಿನಿಮಾ ಸ್ಟಾರ್ಗಳಾಗ್ಲಿ, ರಾಜಕಾರಣಿಗಳಾಗ್ಲಿ ಅಥವಾ ವಿ ಐ ಪಿಗಳೇ ಆಗ್ಲಿ, ಯಾರಿಗ್ ಹೆದರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಸೋಷಿಯಲ್ ಮೀಡಿಯಾ ಅನ್ನೋ ಭೂತಕ್ಕೆ ಹೆದ್ರೆ ಹೆದರ್ತಾರೆ. ಅದ್ರಲ್ಲೂ ಸೆಲೆಬ್ರಿಟಿಗಳಂತೂ ಈ ಟ್ರೋಲ್ಗಳಂದ್ರೆ ಸಾಕು ಕನ್ಸಲ್ಲೂ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಸೆಲೆಬ್ರಿಟಿಗಳು ಏನ್ ಮಾತನಾಡಿದ್ರೂ ಕಷ್ಟ, ಅವರ ಮಾತಲ್ಲಿ ಇರೋ ಸಣ್ಣದೊಂದು ತಪ್ಪನ್ನೇ ಇಟ್ಕೊಂಡು ದೊಡ್ಡದು ಮಾಡೋರಿದ್ದಾರೆ, ಇಲ್ಲ ಸಲ್ಲದ ಮಸಾಲೆ ತುಂಬಿ ಏನೋ ಹೈ ಡ್ರಾಮಾ ಮಾಡೋರಿದ್ದಾರೆ. ಹೀಗಾಗಿಯೇ ಒಂದು ಮಾತನಾಡೋದಿಕ್ಕೂ ಹತ್ತು ಬಾರಿ ಯೋಚಿಸ್ತಾರೆ. ಒಂದ್ ಫೋಟೋ ಆಗಲಿ ವಿಡಿಯೋ ಆಗಲಿ ಅದನ್ನ ಹಂಚ್ಕೊಳ್ಳೋದಿಕ್ಕೂ ಹತ್ತು ಬಾರಿ ಹಿಂದೆ ಮುಂದೆ ನೋಡ್ತಿರ್ತಾರೆ. ಯಾಕಂದ್ರೆ ಎಲ್ಲಿ ವಿವಾದ ಆಗುತ್ತೋ, ಎಲ್ಲಿ ಇದ್ರಲ್ಲೂ ಕೊಂಕು ಹುಡುಕ್ತಾ ಇದ್ದಾರೋ ಅಂತ. ಆತ್ಮೀಯರೇ, ಈಗ ನಟಿ ಅನುಶ್ರೀ ಮದುವೆ ವಿಷಯದಲ್ಲೂ ಇಂತಹದ್ದೇ ಸುದ್ದಿ ಹರಿದಾಡ್ತಾ ಇದೆ. ನಟಿ ಅನುಶ್ರೀ ಮುಸ್ಲಿಂ ಹುಡುಗನ ಜೊತೆ ಮದುವೆಯಾಗ್ತಿದ್ದಾಳ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಸುದ್ದಿ ಮಾಡ್ತಾ ಇದ್ದಾರೆ. ಇದೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಅನ್ನೋ ಜಮಾನ ಯಾರನ್ ಯಾವಾಗ ಹೀರೋ ಮಾಡುತ್ತೋ ಯಾರನ್ ಯಾವಾಗ ವಿಲನ್ ಮಾಡುತ್ತೋ ಹೇಳೋದಿಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನೂ ಇಲ್ಲದವರು ಏನೇನೋ ಆದ ಎಕ್ಸಾಂಪಲ್ ಸಾಕಷ್ಟಿದೆ. ಡ್ರೋನ್ ಪ್ರತಾಪ್ ಆಗಿರಬಹುದು, ಕಾಫಿ ನಾಡು ಚಂದು ಆಗಿರಬಹುದು, ಈಗ ಧರ್ಮಸ್ಥಳ ವಿಷಯದಲ್ಲಿ ಪಾದಯಾತ್ರೆ ಅಂತ ಪುಂಗ್ತಾ ಇರೋ ಕಬ್ಜಾ ಶರಣ್ ಆಗಿರಬಹುದು, ಸೋನು ಶ್ರೀನಿವಾಸ್ ಗೌಡ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಸಿಗುತ್ತೆ ಬಿಡಿ. ಇವರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಪ್ರತಿಭೆಗಳೇ. ಸೋಷಿಯಲ್ ಮೀಡಿಯಾದಿಂದಲೇ ಒಂದಿಷ್ಟು ಹೆಸರು ಮಾಡಿದವರು, ಕೈ ತುಂಬಾ ಕಾಸು ಸಹ ಮಾಡಿದ್ದಾರೆ. ಹೀಗಾಗಿಯೇ ಹೇಳಿದ್ದು, ಸೋಷಿಯಲ್ ಮೀಡಿಯಾ ಅನ್ನೋದು ಕೆಲವೊಬ್ಬರಿಗೆ ವೇದಿಕೆ ಆದ್ರೆ ಇನ್ನು ಕೆಲವರಿಗೆ ಶಾಪ. ಅದ್ರಲ್ಲೂ ಸೆಲೆಬ್ರಿಟಿಗಳ ಪಾಲಿಗೆ ನಿಜಕ್ಕೂ ಶಾಪ. ಕಳೆದೊಂದು ವಾರದಿಂದ ನಟಿ ಅನುಶ್ರೀ ಮದುವೆ ವಿಷಯವಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಮುಂದಿನ ತಿಂಗಳು ಇಪ್ಪತ್ತೆಂಟಕ್ಕೆ ನಟಿ ಅನುಶ್ರೀ ಮದುವೆ ಇದೆ. ಇವತ್ತಿಗೆ ಸರಿಯಾಗಿ ಇನ್ನೊಂದು ತಿಂಗಳಲ್ಲಿ ಅನುಶ್ರೀ ಮಿಸಸ್ ಅನುಶ್ರೀ ಆಗಿರ್ತಾರೆ. ರೋಷನ್ ಜೊತೆ ಅನುಶ್ರೀ ಕಲ್ಯಾಣ ಅದ್ಧೂರಿಯಾಗಿ ನೆರವೇರುತ್ತೆ. ಮದುವೆಗೆ ಇನ್ನೊಂದು ತಿಂಗಳು ಮಾತ್ರ ಬಾಕಿ ಇರೋದ್ರಿಂದ ಎಲ್ಲಾ ರೀತಿಯ ಸಕಲ ತಯಾರಿ ಕೂಡ ನಡೀತಾ ಇದೆ. ಈಗಾಗ್ಲೇ ಆಮಂತ್ರಣ ಪತ್ರಿಕೆ ಹಂಚೋದಕ್ಕೆ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ಈಗ ಹೊಸ ಸುದ್ದಿ ಹರಿದಾಡ್ತಾ ಇದೆ. ಇಂಥ ಸುದ್ದಿ ಇವರಿಗೆಲ್ಲ ಅದೆಲ್ಲಿಂದ ಸಿಕ್ತೋ ಗೊತ್ತಿಲ್ಲ, ಇವರೇ ಸೃಷ್ಟಿ ಮಾಡ್ತಾರೋ ಅದೂ ಗೊತ್ತಿಲ್ಲ. ನಟಿ ಅನುಶ್ರೀ ಮುಸ್ಲಿಂ ಹುಡುಗನನ್ನ ಮದುವೆ ಆಗ್ತಾ ಇದ್ದಾರೆ ಅಂತ ತಂಬ್ಲೈನ್ ಹಾಕಿ ಸುದ್ದಿ ಮಾಡ್ತಾ ಇದ್ದಾರೆ. ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ಬಗ್ಗೆ ಒಂದೆರಡು ಫೋಟೋ, ಒಂದು ವಿಡಿಯೋ ಬಿಟ್ರೆ ಬೇರೆ ಸಣ್ಣದೊಂದು ಮಾಹಿತಿನೇ ಇಲ್ಲ.
ರೋಷನ್ ಮಡಿಕೇರಿ ಮೂಲದವರು, ರಿಯಲ್ ಎಸ್ಟೇಟ್ ಉದ್ಯಮಿ ಅನ್ನೋದು ಬಿಟ್ರೆ ಬೇರೆ ಯಾವುದೇ ಮಾಹಿತಿ ಇಲ್ಲ. ಮೂರ್ನಾಲ್ಕು ಫೋಟೋ ಬಿಟ್ಟು ಬೇರೆ ಫೋಟೋನೂ ಇಲ್ಲ ಅಂದಮೇಲೆ ಅವರ ಬಗ್ಗೆ ಮಾಹಿತಿ ಹೇಗ್ ಸಿಗುತ್ತೆ ಹೇಳಿ? ರೋಷನ್ ಹಿನ್ನೆಲೆ ಏನು, ಅವರ ತಂದೆ ತಾಯಿ ಯಾರು, ಅವರೆಲ್ಲ ಏನ್ ಮಾಡ್ತಿದ್ದಾರೆ ಅನ್ನೋದರ ಸಣ್ಣ ಸುಳಿವು ಇಲ್ಲ. ಅಂತಹದ್ರಲ್ಲಿ ನಟಿ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಮುಸ್ಲಿಂ ಧರ್ಮಕ್ಕೆ ಸೇರಿದವನ ಅಂತ ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಸುದ್ದಿ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಆತ್ಮೀಯರೇ, ಅನುಶ್ರೀ ಹುಡುಗನ ಹೆಸರು ರೋಷನ್ ಅಂತ. ರೋಷನ್ ಅಂತ ಹೆಸರಿದ್ದ ಮಾತ್ರಕ್ಕೆ ಮುಸ್ಲಿಂ ಅಂತಲ್ಲ, ಹಿಂದೂಗಳು ರೋಷನ್ ಅಂತ ಹೆಸರಿಟ್ಕೊಂಡ ಅದೆಷ್ಟೋ ಎಕ್ಸಾಂಪಲ್ ಇದೆ. ಬಾಲಿವುಡ್ನ ಸ್ಟಾರ್ ನಟ ರಿತಿಕ್ ರೋಷನ್ ಕೂಡ ಹಿಂದೂ ಧರ್ಮದವರೇ. ಹೀಗಿರುವಾಗ ಹೆಸರು ನೋಡಿ ಮುಸ್ಲಿಂ ಅನ್ಕೊಂಡ್ರ ಅಥವಾ ಇನ್ಯಾವ ಪುಣ್ಯಾತ್ಮ ಬಂದು ಇವರಿಗೆ ಮಾಹಿತಿ ಕೊಟ್ರು ಆ ದೇವ್ರಿಗೆ ಗೊತ್ತು. ನಟಿ ಅನುಶ್ರೀ ಜಾತಿ ಧರ್ಮ ಅಂತ ಯಾವತ್ತೂ ಭೇದ ಮಾಡಿದವರಲ್ಲ. ಕಷ್ಟ ಅಂತ ಬಂದವರಿಗೆ ಮಿಡಿದವರು ಇವರು, ನೋವನ್ನ ಕಂಡೋರ್ ಜೊತೆ ನಿಂತವರು ಇವರು, ಯಾರೂ ಇಲ್ಲ ಅಂದವರಿಗೆ ತನ್ನ ಕೈಲಾದಷ್ಟು ಸಹಾಯ ಮಾಡಿದವರು ಇವರು. ಈಗ ತಮ್ಮ ನೋವನ್ನೆಲ್ಲ ಪಕ್ಕಕ್ಕಿಟ್ಟು ಹೊಸ ಬದುಕಿಗೆ ಕಾಲಿಡ್ತಿದ್ದಾರೆ. ತಮಗೆ ಎಂತ ಹುಡುಗ ಸಿಗಬೇಕು ಅನ್ಕೊಂಡಿದ್ರು ಅಂತ ಹುಡುಗನೇ ಸಿಕ್ಕಿದ್ದಾನೆ. ಹೀಗಾಗಿ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅದ್ಧೂರಿಯಾಗಿ ಬೆಂಗಳೂರಲ್ಲೇ ಮದುವೆ ಆಗ್ತಿದ್ದಾರೆ. ಸಾಧ್ಯ ಆದ್ರೆ ಇದನ್ನ ಸೆಲೆಬ್ರೇಟ್ ಮಾಡಬೇಕು, ಅದನ್ನ ಬಿಟ್ಟು ಮೊಸರಲ್ಲೂ ಕಲ್ ಹುಡ್ಕೋ ಹಾಗೆ ಇಂಥ ವಿಷಯದಲ್ಲೂ ಇಲ್ಲ ಸಲ್ಲದ ಸುದ್ದಿ ಹಬ್ಸಿದ್ರೆ ಏನ್ ಹೇಳಬೇಕು ಹೇಳಿ? ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.